ಮಹಾರಾಣಿ, ನಿಮ್ಮ ಪುತ್ರ Bharata ನ ಪರಾಕ್ರಮವಾಗಲಿ, ನಿಮ್ಮ ಸೊಸೆ ಮಾಂಡವಿಯ ಸುಗುಣವಾಗಲಿ ಯಾವುದೂ ಕಡಿಮೆ ಇಲ್ಲ. ಅವರು ಕೈಕೇಯಿ ರಾಜ್ಯದಿಂದ ಬರಲಿ, ಆಗ ನೋಡಿ ಇಡೀ ಅಯೋಧ್ಯೆಯೇ ಅವರನ್ನು ಹೊಗಳುವುದು. <laughs> ಬಿಸಿ ತಣ್ಣಗಾಯಿತಲ್ಲವೇ?
ಚಾರ, ನಾವು ಯುದ್ಧ ಮಾಡಿ ಬಂದ ರಾಜ್ಯದ ಕೆಲವು ಪ್ರಜೆಗಳು ಅಯೋಧ್ಯೆಗೆ ವಲಸೆ ಬಂದಿದ್ದಾರೆ. ನೀನು ಅವರೊಡನೆ ಮಾತನಾಡಿದೆಯಾ? ಯುದ್ಧದಿಂದ ಅವರಿಗೇನಾದರೂ ತೊಂದರೆ ಉಂಟಾಗಿದೆಯೇ?
ಪ್ರಭು, ತೊಂದರೆ ಆಗಿರುವುದು ನಿಜ. ಆದರೆ ತಾವು ಮಾಡಿದ ಯುದ್ಧದಿಂದಲ್ಲ, ಆ ರಾಜ್ಯದಲ್ಲಿರುವ ನೀರಿನ ಅಭಾವದಿಂದ.
ನೀರಿನ ಅಭಾವವೇ? ಅಲ್ಲೇನಾದರೂ ಜಲಕ್ಷಾಮ ಉಂಟಾಗಿದೆಯಾ?
ಕ್ಷಾಮವೇನೂ ಇಲ್ಲ ಪ್ರಭು, ಅಲ್ಲಿಯೂ ಅಯೋಧ್ಯೆಯಂತೆ ನದಿಯೂ ಹರಿಯುತ್ತದೆ.